ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ, ನಮ್ಮ ಗಿಫ್ಟ್ ನಿಫ್ಟಿ ಯಾವ ರೀತಿಯ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಇದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಗೆಳೆಯರಿ, ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ನಿನ್ನೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ನೋಡಿದ್ರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು, 275 ಪಾಯಿಂಟ್ಸ್ ಅಥವಾ 0.63% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ನಂತರ ಸ್ವಲ್ಪ ಡೌನ್ ಆಯ್ತು, ಮತ್ತೆ ಪುಲ್ ಬ್ಯಾಕ್ ಕಂಡು ಬಂದು ಓವರ್ ಆಲ್ 275 ಪಾಯಿಂಟ್ಸ್ ಅಥವಾ ಮೋರ್ ದನ್ ಹಾಫ್ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, ಸಾರಿ, ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ನು ನಾಸ್ಡಾಕ್ ಕಡೆ ಬಂದ್ರೆ ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ನೋಡಬಹುದು, 96 ಪಾಯಿಂಟ್ಸ್ ಅಥವಾ 0.47% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನಿನ್ನೆ. ಇನ್ನು ನಮ್ಮ FIIs DIIs activities ಕಡೆ ಬಂದ್ರೆ ನಿನ್ನೆ FIIs 831 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. DIIs 3497 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ನಿನ್ನೆ ಸ್ವಲ್ಪ ಮಟ್ಟಿಗೆ ಸೆಲ್ ಮಾಡಿದ್ದಾರೆ FIIs. ನೋಡೋಣ ಇವತ್ತು ಜುಲೈ 1 ಏನ್ ಮಾಡ್ತಾರೆ ಅಂತ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ನಾವು ಬಂದ್ರೆ ಅಸ್ತ್ರ ಮೈಕ್ರೋ ಪ್ರಾಡಕ್ಟ್ಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಹಿಂದೆ ವಾರಂಟ್ಸ್ ಇಶ್ಯೂ ಮಾಡೋ ಮೂಲಕ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿತ್ತು. ಈಗ ಕನ್ವರ್ಟಿಬಲ್ ವಾರಂಟ್ಸ್ ಅನ್ನ ಅಲಾಟ್ ಮಾಡಿದೆ. ಆ ಮೂಲಕ ಅರೌಂಡ್ 174 ಕೋಟಿ ಫಂಡ್ ರೈಸ್ ಮಾಡಿದೆ. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿರುತ್ತೆ, ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ ಫೆಡರಲ್ ಬ್ಯಾಂಕ್ ಸುದ್ದಿಯಲ್ಲಿರುತ್ತೆ. ಕಂಪನಿ ಫಂಡ್ ರೈಸ್ ಬಗ್ಗೆ ನಿರ್ಧಾರವನ್ನ ಮಾಡಿದೆ. ಬಾಂಡ್ಸ್ ಇಶ್ಯೂ ಮಾಡೋ ಮೂಲಕ 6,000 ಕೋಟಿ ಫಂಡ್ ರೈಸ್ ನಿರ್ಧಾರವನ್ನು ಮಾಡಿದೆ. ಈ ಸುದ್ದಿಯ ಕಾರಣಕ್ಕೆ ಫೆಡರಲ್ ಬ್ಯಾಂಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಹಿಂದೂಸ್ತಾನ್ ಕಾಪರ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಕೋಲ್ ಇಂಡಿಯಾ ಜೊತೆ MOU ಮಾಡ್ಕೊಂಡಿದೆ, ಅಂದ್ರೆ ಒಪ್ಪಂದವನ್ನು ಮಾಡ್ಕೊಂಡಿದೆ ಕಾಪರ್ ಹಾಗೂ ಕ್ರಿಟಿಕಲ್ ಮಿನರಲ್ಸ್ ಇವ್ಯಾಲ್ಯೂಯೇಟ್ ಮಾಡ್ಲಿಕ್ಕೆ. ಜೊತೆಗೆ ಪಾರ್ಟ್ನರ್ಶಿಪ್ ಗ್ಲೋಬಲ್ ಅಪರ್ಚುನಿಟೀಸ್ ಅನ್ನ ಎಕ್ಸ್ಪ್ಲೋರ್ ಮಾಡುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆ. ಈ ಸುದ್ದಿಯ ಕಾರಣಕ್ಕೆ ಹಿಂದೂಸ್ತಾನ್ ಕಾಪರ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇವನ್ ಕೋಲ್ ಇಂಡಿಯಾ ಕೂಡ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಎರಡು ಕಂಪನಿಗಳು ಒಪ್ಪಂದವನ್ನ ಮಾಡ್ಕೊಂಡಿದ್ದಾರೆ. ಯಾವ ರೀತಿ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಗುತ್ತೆ ಈ ಎರಡು ಶೇರ್ಗಳಲ್ಲಿ ಅಂತ. ನಂತರ ಇಸಾಫ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ 733 ಕೋಟಿ NPA ಪೋರ್ಟ್ಫೋಲಿಯೋನ ಅಸೆಟ್ ರಿಕನ್ಸ್ಟ್ರಕ್ಷನ್ ಕಂಪನಿಗೆ 73 ಕೋಟಿಗೆ ಮಾರಾಟ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಈ ಕಾರಣದಿಂದ ಇಸಾಫ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಈ NPA sale ನ ಕಾರಣಕ್ಕೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಸ್ಟಾಕ್ ಅಲ್ಲಿ ಅಂತ. NPA sale ಮಾಡೋದ್ರಿಂದ ಆಗುವಂತ ಅಡ್ವಾಂಟೇಜ್ ಏನಂತಂದ್ರೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ NPAs ಕಡಿಮೆ ಆಗುತ್ತೆ. ಈಗ ಸೇಲ್ ಮಾಡ್ತಾರೆ, ನಂತರ ಅಸೆಟ್ ರಿಕನ್ಸ್ಟ್ರಕ್ಷನ್ ಕಂಪನಿ ಅದನ್ನ ವಸೂಲಿ ಮಾಡಕ್ ಶುರು ಮಾಡುತ್ತೆ. ಮಧ್ಯೆ ಮಧ್ಯೆ ಒಂದಷ್ಟು ವಾಪಸ್ ಬರ್ಬೋದು, ಅದು ಅಸೆಟ್ ರಿಕನ್ಸ್ಟ್ರಕ್ಷನ್ ಕಂಪನಿಗೆ ಒಂದಷ್ಟು ಪಾಲು ಹೋಗುತ್ತೆ, ಉಳಿದದ್ದು ಬ್ಯಾಂಕ್ಗೆ ಬರುತ್ತೆ. ಬಟ್ ಬ್ಯಾಲೆನ್ಸ್ ಶೀಟ್ ಕ್ಲೀನ್ ಆಗುತ್ತೆ ಈ ರೀತಿಯಾಗಿ NPAs ಅನ್ನ ಮಾರಾಟ ಮಾಡಿದಾಗ. ಹಾಗಾಗಿ ನೋಡೋಣ ಸ್ಟಾಕ್ ಯಾವ ರೀತಿ ರಿಯಾಕ್ಷನ್ ಈ ಸುದ್ದಿಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ.
ನಂತರ CG Power and Industrial Solutions ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಇವತ್ತಿಂದ QIP launch ಮಾಡ್ತಾ ಇದೆ. 3,000 ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. QIP ಮೂಲಕ 3.25% ಡಿಸ್ಕೌಂಟ್ ಅಲ್ಲಿ ಸ್ಟಾಕ್ ಅನ್ನು ಕೊಡ್ತಾ ಇದೆ. 660 ಫ್ಲೋರ್ ಪ್ರೈಸ್ ಫಿಕ್ಸ್ ಮಾಡಿದೆ ಕಂಪನಿ. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಇರುತ್ತೆ. ಸಿಜಿ ಪವರ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ನಂತರ ಭಾರತ್ ಎಲೆಕ್ಟ್ರಾನಿಕ್ಸ್ ಸುದ್ದಿಯಲ್ಲಿರುತ್ತೆ. ರಾತ್ರಿ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತ ಸುದ್ದಿಯನ್ನು ಕವರ್ ಮಾಡಿದ್ದೆ. 528 ಕೋಟಿ ಆರ್ಡರ್ BEL ಗೆ ಸಿಕ್ಕಿದೆ. ಈ ಸುದ್ದಿ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ ನಂತರ ಬಂದಿದೆ. ಹಾಗಾಗಿ ಸ್ಟಾಕ್ ಫೋಕಸ್ ಅಲ್ಲಿರುತ್ತೆ, ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ BEL ನೋಡ್ಲಿಕ್ಕೆ ಸಿಗುತ್ತೆ ಇವತ್ತಂತ. ನಂತರ NCC ಕೂಡ ಸುದ್ದಿಯಲ್ಲಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದು ಒಳ್ಳೆ ಆರ್ಡರ್ ಬಂದಿದೆ. ನೋಡಬಹುದು, ಕಂಪನಿಗೆ 1691 ಕೋಟಿ ಆರ್ಡರ್ ಸಿಕ್ಕಿದೆ. Building contract from state agencies, private firm. State agencies ಹಾಗೂ ಪ್ರೈವೇಟ್ ಫರ್ಮ್ಗಳ ಕಡೆಯಿಂದ ಬಂದಿರುವಂತಹ ಆರ್ಡರ್ ಎರಡು ಇದೆ ಇಲ್ಲಿ. 1691 ಕೋಟಿ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. NCC stock ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ತಂಗಮಾಯಿಲ್ ಜ್ಯುವೆಲರಿ ಕೂಡ ಫೋಕಸ್ ಅಲ್ಲಿರುತ್ತೆ. ಕಂಪನಿ ಹೊಸ ಸ್ಟೋರ್ ನ ಓಪನ್ ಮಾಡಿದೆ ಚೆನ್ನೈಯಲ್ಲಿ. ಈ ಹೊಸ ಬ್ರಾಂಚಸ್ ಓಪನ್ ಮಾಡಿರೋ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಏನಾದ್ರೂ ರಿಯಾಕ್ಷನ್ ಬರುತ್ತಾ ಇವತ್ತು ಮಾರ್ಕೆಟ್ ಅಲ್ಲಿ ಅಂತ. ನಂತರ NHPC ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಕರ್ಣಿಸಾರ್ ಸೋಲಾರ್ ಪ್ರಾಜೆಕ್ಟ್ ಕಮಿಷನಿಂಗ್ ಮಾಡಿದೆ. ಈ ಮೂಲಕ ತನ್ನ ಕೆಪಾಸಿಟಿಯನ್ನ ಎಕ್ಸ್ಪಾನ್ಷನ್ ಮಾಡ್ಕೊಂಡಿದೆ ಸೋಲಾರ್ ಪ್ರಾಜೆಕ್ಟ್ ಅಲ್ಲಿ. ಅದರಲ್ಲೂ ಎಸ್ಪೆಷಲಿ ಕರ್ಣಿಸಾರ್ ಸೋಲಾರ್ ಪ್ರಾಜೆಕ್ಟ್ ಅಲ್ಲಿ. ಈ ಸುದ್ದಿಯ ಕಾರಣಕ್ಕೆ NHPC ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಏನಾದ್ರೂ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗತ್ತಾ ಅಂತ. ನಂತರ ಎಕ್ಸಿಕಾಮ್ ಟೆಲಿಸಿಸ್ಟಮ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ 260 ಕೋಟಿ ರೈಟ್ಸ್ ಇಶ್ಯೂ ಮಾಡುವಂತ ನಿರ್ಧಾರವನ್ನು ಮಾಡಿತ್ತು. ಇದಕ್ಕೆ NSE BSE ಇಂದ ಅಪ್ರೂವಲ್ ಸಿಕ್ಕಿದೆ. ಈ ರೈಟ್ಸ್ ಇಶ್ಯೂ ಅಪ್ರೂವಲ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ನಂತರ ಸಿಗಾಚಿ ಇಂಡಸ್ಟ್ರೀಸ್ ಸುದ್ದಿಯಲ್ಲಿರುತ್ತೆ. ಕಾರಣ ನಿನ್ನೆ ಕಂಪನಿಯಲ್ಲಿ ಎಕ್ಸ್ಪ್ಲೋಷನ್ ಆಗಿದೆ ಹೈದರಾಬಾದ್ ಪ್ಲಾಂಟ್ ಅಲ್ಲಿ. ಜೊತೆಗೆ 12 ಜನ ಸಾವನ್ನಪ್ಪಿದ್ದಾರೆ. ಜೊತೆಗೆ ಒಂದಷ್ಟು ಇಂಜುರೀಸ್ ಕೂಡ ಆಗಿದೆ. ಹಾಗಾಗಿ 90 ದಿನ ಕಂಪನಿಯ ಆಪರೇಷನ್ಸ್ ಅನ್ನ ಹಾಲ್ಟ್ ಮಾಡಿದ್ದಾರೆ. ದೊಡ್ಡ ಮಟ್ಟದ ಆಕ್ಸಿಡೆಂಟ್ ಅಂತಾನೆ ಹೇಳ್ಬೋದು ಇದನ್ನ. ನಿನ್ನೆ ಈಗಾಗಲೇ ಮೋರ್ ದನ್ 10% ಡೌನ್ ಆಗಿತ್ತು. ಬಹುಶಃ ಇವತ್ತು ಕೂಡ ಡೌನ್ ಆಗುವಂತ ಚಾನ್ಸಸ್ ಇರುತ್ತೆ. ಕಾರಣ 90 ದಿನ ಕಂಪನಿಯ ಆಪರೇಷನ್ಸ್ ಅನ್ನ ಸ್ಟಾಪ್ ಮಾಡಿರೋದು, ಜೊತೆಗೆ ಫರ್ಟಿಲಿಟಿ ಆಗಿರೋದು. ಇನ್ಶೂರೆನ್ಸ್ ಇರುತ್ತೆ, ಕಂಪನಿ ಇನ್ಶೂರೆನ್ಸ್ ಮಾಡಿರುತ್ತೆ, ಅಲ್ಲಾಗಿರುವಂತ ನಷ್ಟಕ್ಕೆ ಪರಿಹಾರ ಸಿಗುತ್ತೆ. ಬಟ್ ಹೋದ ಜೀವ ಅಂತೂ ಬರೋದಿಲ್ಲ. ಅದರ ಜೊತೆಗೆ ಈಗ 90 ದಿನ ಆಪರೇಷನ್ಸ್ ಕೂಡ ಹಾಲ್ಟ್ ಆಗುತ್ತೆ. ಹಾಗಾಗಿ ಕಂಪನಿಯ ಮುಂದಿನ ಕ್ವಾರ್ಟರ್ ರಿಸಲ್ಟ್ಸ್ ಗೆ ಇಂಪ್ಯಾಕ್ಟ್ ಮಾಡುತ್ತೆ ಇದು. ಯೂಶಲಿ ಇಂತಹ ಸಂದರ್ಭದಲ್ಲಿ ಸ್ಟಾಕ್ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಬಹುದು. ನಿನ್ನೆ ಅಂತೂ ಈಗಾಗಲೇ ರಿಯಾಕ್ಟ್ ಮಾಡಿದೆ. ಇವತ್ತು ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು ಸಿಗಾಚಿ ಇಂಡಸ್ಟ್ರೀಸ್ ಅಲ್ಲಿ. ನಂತರ KSB ಸುದ್ದಿಯಲ್ಲಿರುತ್ತೆ. ಕಾರಣ KSB ಗೆ L&T ಇಂದ ಆರ್ಡರ್ ಸಿಕ್ಕಿದೆ. Significant order, 15 sets of main and booster boiler feed pumps order ಇದು. ಈ ಆರ್ಡರ್ ನ ಕಾರಣಕ್ಕೆ KSB limited ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು. L&T ಇಂದ ಸಿಕ್ಕಿರುವಂತಹ ಆರ್ಡರ್ KSB ಗೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ನಂತರ ಅವಿನಿ ಸೂಪರ್ ಮಾರ್ಟ್ ಸುದ್ದಿಯಲ್ಲಿರುತ್ತೆ.
ಕಾರಣ ಕಂಪನಿ ಎರಡು ಹೊಸ ಸ್ಟೋರ್ ಓಪನ್ ಮಾಡಿದೆ ನಿನ್ನೆ, ಮಧ್ಯಪ್ರದೇಶದಲ್ಲಿ ಹಾಗೂ ವಡೋದರದಲ್ಲಿ. ಈ ಎರಡು ಹೊಸ ಪ್ಲಾಂಟ್ ಓಪನ್ ಮಾಡಿರುವ ಕಾರಣಕ್ಕೆ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಜೊತೆಗೆ ಈ ಮೂಲಕ ಸ್ಟೋರ್ ಕೌಂಟ್ 424ನ್ನು ತಲುಪಿದೆ. ಹಾಗಾಗಿ ಅವೆನ್ಯೂ ಸೂಪರ್ ಮಾರ್ಟ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನಂತರ ಟೆಕ್ಸ್ಮಾಕೋ ರೈಲ್ ಇಂಜಿನಿಯರಿಂಗ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಒಂದು ಆರ್ಡರ್ ಸಿಕ್ಕಿದೆ, ಇಲ್ಲಿ ಅಪ್ಡೇಟ್ ಆಗಿಲ್ಲ. ಅರೌಂಡ್ 28 ಕ್ರೋರ್ ಆರ್ಡರ್ ಇದು. ಈ 28 ಕೋಟಿ ಆರ್ಡರ್ ನ ಕಾರಣಕ್ಕೆ ಟೆಕ್ಸ್ಮಾಕೋ ರೈಲ್ ಅಂಡ್ ಇಂಜಿನಿಯರಿಂಗ್ ಸುದ್ದಿಯಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು. ನಂತರ REC limited ಸುದ್ದಿಯಲ್ಲಿರುತ್ತೆ. ನಿನ್ನೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ ಈ ಬಗ್ಗೆ. ಆಂಧ್ರ ಪ್ರದೇಶನ ಇರಿಗೇಷನ್ ಡಿಪಾರ್ಟ್ಮೆಂಟ್ ಒಂದಷ್ಟು ಓವರ್ ಡ್ಯೂ ಉಳಿಸ್ಕೊಂಡಿದೆ, ಪೇ ಮಾಡಿಲ್ಲ ಅಂತ. ಸುಮಾರು 30,000 ಕೋಟಿ ಫಂಡಿಂಗ್ ಅನ್ನು REC ಮಾಡಿದೆ ಆಂಧ್ರ ಪ್ರದೇಶನ ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ. ಈ ಬಗ್ಗೆ ಒಂದು ಸುದ್ದಿ ಬಂದಿತ್ತು, ಅವರು ಪೇ ಮಾಡಿಲ್ಲ. ಅದಕ್ಕೆ REC chief ಸೆಕ್ರೆಟರಿಗೂ ಕೂಡ ಕೇಳಿದೆ, ಇಮಿಡಿಯೇಟ್ಲಿ ಪೇ ಮಾಡಿ ವಿತ್ ಇನ್ this month ಅಂತ. ಈಗ REC ಇಂದ ಕ್ಲಾರಿಫಿಕೇಶನ್ ಬಂದಿದೆ, ಅವರು ಎಲ್ಲ ಓವರ್ ಡ್ಯೂಸ್ ಅನ್ನ ಪೇ ಮಾಡಿದ್ದಾರೆ ಅಂತ. ಪೇ ಮಾಡೋದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ನ್ಯೂಸ್ ಏನಂತಂದ್ರೆ, ಕಂಪನಿ ಏನ್ ಲೋನ್ ಕೊಟ್ಟಿದೆ ಅದಕ್ಕೆ ಸರ್ಕಾರದ ಕಾರ್ಪೊರೇಟ್ ಗ್ಯಾರಂಟಿ ಕೊಟ್ಟಿದೆ ಅಂತ ಇದೆ. ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸರ್ಕಾರದ ಗ್ಯಾರಂಟಿ ಇದ್ದಾಗ ಅದಕ್ಕೆ ಸರ್ಕಾರನೇ ಹೊಣೆಗಾರ ಆಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಕಂಪನೀಸ್ಗೆ ಲಾಸ್ ಆಗೋದಿಲ್ಲ, ಸರ್ಕಾರ ಪೇ ಮಾಡುತ್ತೆ ಇನ್ ಕೇಸ್ ಡಿಪಾರ್ಟ್ಮೆಂಟ್ ಮಾಡಿಲ್ಲ ಅಂದ್ರೆ. ಸರ್ಕಾರದ ಗ್ಯಾರಂಟಿ ಇದೆ ಅನ್ನುವಂತ ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದೆ. ಒಂದೊಳ್ಳೆ ಸುದ್ದಿ. ನೋಡೋಣ, ಸ್ಟಾಕ್ ಅಲ್ಲಿ ಏನಾದ್ರೂ ಇದು ರಿಯಾಕ್ಷನ್ ಬರ್ಲಿಕ್ಕೆ ಕಾರಣ ಆಗುತ್ತಾ ಅಂತ. REC ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ ಕಲ್ಪತರು ಪ್ರಾಜೆಕ್ಟ್ ಸುದ್ದಿಲಿರುತ್ತೆ. ಕಾರಣ ನೋಡಬಹುದು, Kalpataru Project secures 989 crore orders in overseas power and T&D segment. ಕಂಪನಿಗೆ power transmission and distribution segment ಅಲ್ಲಿ ಓವರ್ಸೀಸ್ ಆರ್ಡರ್ ಸಿಕ್ಕಿದೆ 989 ಕೋಟಿ. ಇಂಡಿಯಾದಿಂದ ಅಲ್ಲ, ಓವರ್ಸೀಸ್ ಆರ್ಡರ್ ಸಿಕ್ಕಿರುವಂತದ್ದು. ಈ ಸುದ್ದಿಯ ಕಾರಣಕ್ಕೆ ಕಲ್ಪತರು ಪ್ರಾಜೆಕ್ಟ್ಸ್ ಇಂಟರ್ನ್ಯಾಷನಲ್ ಕೂಡ ಸುದ್ದಿಯಲ್ಲಿರುತ್ತೆ ಇವತ್ತು. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಯುನೈಟೆಡ್ ಬ್ರೇವರೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಕರ್ನಾಟಕದಲ್ಲಿ ಆಮ್ಸ್ಟೆಲ್ ಗ್ರಾಂಡೆ ಎನ್ನುವಂತ ಒಂದು ಹೊಸ ಬಿಯರ್ ಲಾಂಚ್ ಮಾಡಿದೆ. ಈ ಹೊಸ ಬಿಯರ್ ಲಾಂಚ್ ನ ಕಾರಣಕ್ಕೆ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ ಡಿಫ್ಯೂಷನ್ ಇಂಜಿನಿಯರ್ಸ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ 48 ಕೋಟಿ ಆರ್ಡರ್ ಸಿಕ್ಕಿದೆ. ಈ 48 ಕೋಟಿ ಆರ್ಡರ್ ನ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಇವತ್ತು ಅಂತ. ನಂತರ ಪ್ರೆಸ್ಟೀಜ್ ಎಸ್ಟೇಟ್ಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಚೆನ್ನೈಯಲ್ಲಿ ಒಂದು ಪ್ರಾಜೆಕ್ಟ್ ಲಾಂಚ್ ಮಾಡಕ್ ಹೊರಟಿದೆ. 21 ಎಕರೆ ರೆಸಿಡೆನ್ಷಿಯಲ್ ಪ್ರಾಜೆಕ್ಟ್ ಇದು. ಸುಮಾರು 3350 ಕೋಟಿ ರೆವೆನ್ಯೂ ಪೊಟೆನ್ಶಿಯಲ್ ಇರುವಂತಹ ಪ್ರಾಜೆಕ್ಟ್ ಆಗಿದೆ. ಈ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದೆ ಕಂಪನಿ. ಈ ಸುದ್ದಿಯ ಕಾರಣಕ್ಕೆ ಪ್ರೆಸ್ಟೀಜ್ ಎಸ್ಟೇಟ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ ಅಪೋಲೋ ಹಾಸ್ಪಿಟಲ್ಸ್ ಅಂಡ್ ಎಂಟರ್ಪ್ರೈಸಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ಎರಡು ಸಬ್ಸಿಡಿಯರೀಸ್ ಅನ್ನ ಮರ್ಜ್ ಮಾಡಿ ಹೊಸ ಕಂಪನಿಯಾಗಿ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಮಾಡುವಂತ ಅನೌನ್ಸ್ಮೆಂಟ್ ಮಾಡಿದೆ. ಎರಡು ಸಬ್ಸಿಡಿಯರೀಸ್ ಅನ್ನ ಮರ್ಜ್ ಮಾಡಿ ಅಪೋಲೋ ಹೆಲ್ತ್ ಟೆಕ್ ಅನ್ನುವಂತ ಒಂದು ಹೊಸ ಕಂಪನಿಯನ್ನು ಹುಟ್ಟಾಕಿ ಅದನ್ನ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಮಾಡುವಂತ ಡಿಸಿಷನ್ ತಗೊಂಡಿದೆ. ಈ ಸುದ್ದಿಯ ಕಾರಣಕ್ಕೆ ಅಪೋಲೋ ಹಾಸ್ಪಿಟಲ್ಸ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ.
ನಂತರ ಭಾರತ್ ಫೋರ್ಜ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ನೋಡಬಹುದು, Bharat Forge transfers defence business worth 500 crore to Kalyani Strategic Systems. ಕಂಪನಿಯ ಡಿಫೆನ್ಸ್ ಬಿಸ್ನೆಸ್ ಏನಿತ್ತು, ಅದನ್ನ ಕಲ್ಯಾಣಿ ಸ್ಟ್ರಾಟಜಿಕ್ ಸಿಸ್ಟಮ್ಸ್ಗೆ ಟ್ರಾನ್ಸ್ಫರ್ ಮಾಡಿದೆ ಕಂಪನಿ 500 ಕೋಟಿಗೆ. ಈ ಸುದ್ದಿಯ ಕಾರಣಕ್ಕೆ ಭಾರತ್ ಫೋರ್ಜ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಇವತ್ತು ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು. ನಂತರ ಇವತ್ತು ಜುಲೈ 1, ಅಂದ್ರೆ 1ನೇ ತಾರೀಕು ಆಟೋ ಸೇಲ್ಸ್ ಡೇಟಾ ರಿಲೀಸ್ ಆಗುತ್ತೆ. ಆಟೋ ಸ್ಟಾಕ್ ಗಳನ್ನು ಕೂಡ ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಜೊತೆಗೆ ಇನ್ನು ಯಾವ ಕಂಪನಿನೂ ರಿಪೋರ್ಟ್ ಮಾಡಿಲ್ಲ, ಬಟ್ ಡ್ಯೂರಿಂಗ್ the market ಒಂದಲ್ಲ ಒಂದು ಕಂಪನಿ ಅನೌನ್ಸ್ ಮಾಡುತ್ತೆ. ಇವನ್ ನೆಕ್ಸ್ಟ್ 3-4 ಡೇಸ್ ಕೂಡ ಹಲವು ಕಂಪನಿಗಳು ರಿಪೋರ್ಟ್ ಮಾಡ್ತಾ ಇರ್ತವೆ ಆಟೋ ಸೇಲ್ಸ್ ಡೇಟಾನ. ಜೊತೆಗೆ ಈ ಸಲದ ಡೇಟಾ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ಜೂನ್ ಕ್ವಾರ್ಟರ್ ಮುಗೀತು. ಓವರ್ ಆಲ್ 3 ತಿಂಗಳ ಡೇಟಾನ ಕಂಪೇರ್ ಮಾಡಿ ಹಿಂದಿನ ಕ್ವಾರ್ಟರ್ ಹೇಗಿತ್ತು, ಈಗಿನ ಕ್ವಾರ್ಟರ್ ಹೇಗಿದೆ, ಕಂಪನಿಯ ರಿಸಲ್ಟ್ ಹೇಗಿರ್ಬೋದು ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ ಅನಲಿಸ್ಟ್. ಹಾಗಾಗಿ ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಬರ್ಬೋದು, ಅಬ್ಸರ್ವ್ ಮಾಡಬಹುದು. ಇವತ್ತು ಆಟೋ ಶೇರುಗಳನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಯಾವ ಕಂಪನಿಯ ಡೇಟಾ ಬರುತ್ತೆ, ಅದರ ಮೇಲೆ ರಿಯಾಕ್ಷನ್ ಕೂಡ ಬರುತ್ತೆ. ಇನ್ನು ಇವತ್ತು ಮೂರು ಐಪಿಒಗಳ ಲಿಸ್ಟಿಂಗ್ ಇದೆ. ಮೊದಲಿಗೆ ಗ್ಲೋಬ್ ಸಿವಿಲ್ ಪ್ರಾಜೆಕ್ಟ್ಸ್ ನ ಲಿಸ್ಟಿಂಗ್ ಇದೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡಬಹುದು, ಸಾಲಿಡ್ ಆಗಿದೆ. 38% ಪ್ರೀಮಿಯಂ ಆಸ್ ಆಫ್ now ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋಣ, 5% ಹೆಚ್ಚು ಕಡಿಮೆ ಆಗ್ಬೋದು listing, but as of now premium ಅಂತೂ ತುಂಬಾ ಚೆನ್ನಾಗಿದೆ. ನೋಡೋಣ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ. ಅಲಾಟ್ ಆಗಿರೋರಿಗೆ ಬಹುಶಃ ಒಳ್ಳೆ ಲಾಭ ಇವತ್ತು ಕೊಡುತ್ತೆ ಕಂಪನಿ. ನಂತರ ಎಲ್ ಬ್ಯಾರಿ ಇಂಡಸ್ಟ್ರಿಯಲ್ ಗ್ಯಾಸಸ್, ಇದರ ಪ್ರೀಮಿಯಂ ಕೂಡ ನೋಡಬಹುದು, ಚೆನ್ನಾಗಿದೆ. ಇಲ್ಲೂ ಕೂಡ ಡೀಸೆಂಟ್ ಪ್ರೀಮಿಯಂ ಇದೆ, 14%. ನಂತರ ಕಲ್ಪತರು, ಇಲ್ಲೇನು ಪ್ರೀಮಿಯಂ ಇಲ್ವೇ ಇಲ್ಲ, ಫ್ಲಾಟ್ ಇದೆ, ಜಸ್ಟ್ 0.36%. ಬಹುಶಃ ಡಿಸಪಾಯಿಂಟ್ ಮಾಡುವಂತ ಚಾನ್ಸಸ್ ಇದೆ. ಬಟ್ ಮಾರ್ಕೆಟ್ ಸೆಂಟಿಮೆಂಟ್ ಚೆನ್ನಾಗಿದ್ರೆ 5% ಅಪ್ಪಲ್ಲೂ ಲಿಸ್ಟ್ ಆಗ್ಬೋದು. ಆಸ್ ಆಫ್ now premium ಏನ್ ಕಾಣ್ತಾ ಇಲ್ಲ ಕಲ್ಪತರು ಲಿಮಿಟೆಡ್ ಅಲ್ಲಿ, ಬಟ್ ನೋಡೋಣ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ. ಎಲ್ ಎನ್ ಬಾರಿ ಹಾಗೂ ಗ್ಲೋಬ್ ಸಿವಿಲ್ ಪ್ರಾಜೆಕ್ಟ್ಸ್ ಅಲ್ಲಿ ಒಳ್ಳೆ ಪ್ರೀಮಿಯಂ ಇದೆ. Hope for the best. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, ಗಿಫ್ಟ್ ನಿಫ್ಟಿಯಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ಆಸ್ ಆಫ್ now ನೋಡಬಹುದು. 37 ಪಾಯಿಂಟ್ಸ್ ಅಥವಾ 0.14% ಅಪ್ ಅಲ್ಲಿ ಗಿಫ್ಟ್ ನಿಫ್ಟಿ ಟ್ರೇಡ್ ಆಗ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ನೋಡಿದ್ರೆ, ಎಕ್ಸೆಪ್ಟ್ ನಿಕೈ ಇನ್ನೆಲ್ಲ ಮಾರ್ಕೆಟ್ಸ್ ಚೆನ್ನಾಗಿ ಟ್ರೇಡ್ ಆಗ್ತಾ ಇದೆ. ಜಪಾನ್ ಮಾರ್ಕೆಟ್ ಮಾತ್ರ 1% ಡೌನ್ ಅಲ್ಲಿ ಟ್ರೇಡ್ ಆಗ್ತದೆ. ಇನ್ನೆಲ್ಲ ಮಾರ್ಕೆಟ್ಸ್ ಪಾಸಿಟಿವ್ ಅಲ್ಲೇ ಟ್ರೇಡ್ ಆಗ್ತದೆ. ಅದರಲ್ಲೂ ಒಳ್ಳೆ ಪಾಸಿಟಿವ್ ಇದೆ, 1.65, 1.82, 0.54 ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಗಿಫ್ಟ್ ನಿಫ್ಟಿ ಕೂಡ ಇಂಡಿಕೇಶನ್ ಪಾಸಿಟಿವ್ ಕೊಡ್ತಾ ಇದೆ. ನಂತರ ಡೌ ಜೋನ್ಸ್ ಫ್ಯೂಚರ್ಸ್ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲೇ ಟ್ರೇಡ್ ಆಗ್ತಿದೆ. ನೋಡೋಣ ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೆ ಬಹುಶಃ ಸ್ವಲ್ಪ ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಗೋ ಲಕ್ಷಣ ಇದೆ. ಬಟ್ ಅನಂತರ ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ನೋಡೋಣ. ನಿನ್ನೆಂತೂ ಸ್ವಲ್ಪ ಡೌನ್ ಆಯ್ತು, ಎಸ್ಪೆಷಲಿ ಹೆಡ್ಲೈನ್ ಇಂಡೈಸಸ್ ಗಳಲ್ಲಿ. ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಕಡೆ ಎಲ್ಲ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇತ್ತು. ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.